ಕಳೆದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಚಂದ್ರಕಲಾ ಥಿಯೇಟರ್ ಏನಿದೆ ಆ ಥಿಯೇಟರ್ ಪಕ್ಕದಲ್ಲಿ ಒಂದು ಶಾಪ್ ಇರುತ್ತೆ ಆಫೀಸ್ ರೀತಿಯಲ್ಲಿ ಆ ಆಫೀಸ್ಗೆ ಏಕಾಏಕಿ ನುಗ್ದಂಥ ಒಂದು ಆರೇಳು ಜನ ಆ ಶಾಪ್ನ ಗಾಜನ್ನು ಪುಡಿ ಪುಡಿ ಮಾಡುವಂಥದ್ದು ಮತ್ತು ಅಲ್ಲಿದ್ದಂಥ ಕೆಲವು ವಸ್ತುಗಳನ್ನು ಎತ್ಕೊಂಡೋಗಿರುವಂಥ ಘಟನೆ ನಡೆದಿತ್ತು ಇನಿಷಿಯಲಿ ಅದು ಒಂದು ರ್ಯಾಂಡಮ್ ಇನ್ಸಿಡೆಂಟು ಮತ್ತು ಯಾರೋ ಅನ್ನೋನ್ ಅಕ್ಯೂಸ್ಡು ಬಂದುಬಿಟ್ಟು ಗಾಜು ಹೊಡೆದು ಒಳಗಡೆ ಇದ್ದಿದ್ದು ಕೆಲ ವಸ್ತುಗಳನ್ನ ಎತ್ಕೊಂಡು ಹೋಗಿದ್ದಾರೆ ಅಂತಂದು ಮಾಹಿತಿ ಬಂತು ನಂತರ ಹೋಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಶಾಪು ಇಮ್ರಾನ್ ಖಾನ್ ಪಟಾನ್ ಅನ್ನೋವಂಥವ್ರಿಗೆ ಸೇರಿದ್ದು ಅನಾಯಾ ಚಿಕನ್ ಪೌಲ್ಟ್ರಿ ಹೆಸರಿನ ಅಂಗಡಿ ಹತ್ರದಲ್ಲಿ ಇದ್ದಿದ್ದು ಅಂತ ತಿಳಿದು ಬಂದಿದೆ ನಂತರದಲ್ಲಿ ನಮಗೆ ಸಿಕ್ಕಂಥ ಸಿ ಸಿ ಟಿ ವಿ ಎವಿಡೆನ್ಸು ಮತ್ತು ಕಂಪ್ಲೇನೆಂಟ್ನ ನಾವು ಎಕ್ಸಾಮಿನ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಆರೇಳು ಜನ ಅಫೆಂಡರ್ಸು ಅವರ ಹೆಸರುಗಳು ಶಿವಾಜಿ ಮದ್ರಾಸಿ ಆಮೇಲೆ ಮೊಹಮ್ಮದ್ ಸಹದ್ದು ಅಯೂಬ್ ಖಾಜಾಬಾಷಾ ಮುಬಾರಕ್ ಮತ್ತು ಅಬ್ಬು ಸುಫಿಯಾನ್ ಅನ್ನುವಂಥದ್ದು ಇವರು ಆರು ಜನ ಸೇರಿಕೊಂಡು ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ನಮಗೆ ಕಂಡು ಬಂತು ಇದರಲ್ಲಿ ಮೊಹಮ್ಮದ್ ಫಹದ್ ಅಂತ ಏನು ಏವನ್ನಿದ್ದಾನೆ ಅವನಿಗೂ ಮತ್ತು ಈ ಇಮ್ರಾನ್ ಖಾನ್ ಏನಿದಾನೆ ಅವನಿಗೂ ವೈಯಕ್ತಿಕವಾಗಿ ಮತ್ತು ಅವ್ರ ಕುಟುಂಬದಲ್ಲಿ ಸ್ವಲ್ಪ ಪರ್ಸ್ನಲ್ ಹಾಸ್ಟೆಲಿಟಿ ಇತ್ತು ಅನ್ನೋಂಥದ್ದು ತಿಳಿದು ಬಂದಿದೆ ಮತ್ತು ಕೆಲ ವಿಷಯಗಳಲ್ಲಿ ನಿರಂತರ ಸಂಘರ್ಷ ಅವರಲ್ಲಿತ್ತು ಮತ್ತು ಒಬ್ರಿಗೊಬ್ರು ಹೊಡಿತೀವಿ ನಿಮ್ಮ ಅಂಗಡಿ ಒಡೆದಾಗ್ತೀವಿ ಅಂತೆಲ್ಲ ಸುಮಾರು ಸರಿ ಮಾತಾಡಿದ್ದಾರೆ ನಿನ್ನ ಗಾಡಿ ಕಿತ್ಕೊಂಡು ಹೋಗ್ತೀನಿ ಅಂತೆಲ್ಲ ಮಾತಾಡಿದ್ದಾರೆ ಅದರ ನಡುವೆ ಈ ಒಂದು ಕೃತ್ಯ ನಡೆದಿದೆ ಒಟ್ಟು ಆರು ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಆರು ಜನ ಅರೆಸ್ಟ್ ಮಾಡಿರುವಂಥ ಪ್ರಕರಣಗಳಲ್ಲಿ ಡೆಕಾಯ್ಟಿ ಸೇರಿದಂತೆ ಅಂದರೆ ಐದಕ್ಕಿಂತ ಹೆಚ್ಚು ಜನ ಬಂದು ಆ ಶಾಪ್ಗೆ ಶಾಪ್ ಮೇಲೆ ದಾಳಿ ಮಾಡಿ ಒಳಗಡೆ ಇದ್ದಂಥ ಕೆಲವು ವ್ಯಾಲ್ಯೂಬಲ್ಸ್ ತಗೊಂಡೋಗಿದ್ದಾರೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಡೆಕಾಯ್ಟಿ ಸೇರಿದಂತೆ ಅದರ್ ಸೆಕ್ಷನ್ಸ್ ಹಾಕ್ಕೊಂಡು ಒಂದು ಪ್ರಕರಣ ನಾವು ಶಹರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ವಿ ಒಟ್ಟು ಆರು ಜನ ಇದರಲ್ಲಿ ಅರೆಸ್ಟ್ ಆಗಿದೆ ಅದೇ ಟೌನ್